Hi friends, welcome to Kalkulli creation vlogs. ನಾನಿವತ್ತು ನಿಮಗೆ ಚಿಕನ್ನು ಕ್ಲಿಯರ್ soup ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದು ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೊಳ್ಬೋದು, ಹಾಗೆ ತುಂಬ ಟೇಸ್ಟಿಯಾಗಿ ಇರುತ್ತೆ. ನೀವು ಡಯಟ್ ಮಾಡೋರು, ವೆಯ್ಟ್ ಲಾಸಿಗೆಲ್ಲ ಟ್ರೈ ಮಾಡೋವಂಥವ್ರು ಇದನ್ನು ಮಾಡಿಕೊಂಡು ಕುಡಿಬೋದು. ನಾನಿವಾಗ ಇಲ್ಲಿ ಮೊದಲು ಪ್ರೆಷರ್ ಕುಕ್ಕರ್ ಇಟ್ಕೊಂಡು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಫಸ್ಟಿಗೆ ಇಲ್ಲಿ ನೋಡಿ, ಚಿಕನ್ನು ಸ್ವಲ್ಪ ಈ ಥರ ಬೋನ್ ಪೀಸಸ್ ಇರುವಂಥದ್ದು, ವೇಸ್ಟ್ ಅಂತ ನೀವೇನು ಯಾರು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ ಅಂಥ ಪೀಸ್ಗಳನ್ನು ತಗೊಳ್ಳಿ. ಇಲ್ಲಿ ನಾನು ನೋಡಿ ಈ ಥರ ಬೋನು ಹಾಗೆ ಅದರಲ್ಲಿ ಮಾಂಸ ಇರೋದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಈ ರೀತಿ ಪೀಸ್ಗಳನ್ನು ನಾನು ತೊಗೊಂಡಿದ್ದೀನಿ. ಇದರಲ್ಲೂ ಸ್ವಲ್ಪ ನಮಗೆ ಮಾಂಸ ಸಿಕ್ಕುತ್ತೆ ಬೆಂದಾದಮೇಲೆ ನೋಡಿ. ಆಮೇಲೆ ಹೀಗಿದ್ದಿದ್ದು ಬರೀ ಬೋನ್ಲೆಸ್ ಪೀಸಸ್ಗಳನ್ನು ಒಂದು 4-5 ಪೀಸ್ಗಳನ್ನು ನಾನು ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಆಲ್ ಒಂದು 100 ಗ್ರಾಮ್ಸು ಇರಬಹುದು. ನಾನು ಇದನ್ನು ಇವಾಗ ಪ್ಯಾನಿಗೆ ಹಾಕ್ಕೊಳ್ತೀನಿ. ಇದನ್ನು ಹಾಕ್ಕೊಂಬಿಟ್ಟು ನಂತರ ಚಿಕನ್ ಹಾಕೊಂಡಾದ ನಂತರ ನಾನಿಲ್ಲಿ ಒಂದು ಚಿಕ್ಕ ನೀರುಳ್ಳಿನ ಈ ರೀತಿ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರುಳ್ಳಿ ಕ್ವಾಂಟಿಟಿನ ನೀವು ಜಾಸ್ತಿ ಕಡಿಮೆ ಹೇಗೆ ಬೇಕಾದರೂ ಮಾಡ್ಕೊಳ್ಬೋದು. ನಂತರ ನೋಡಿ, ನಾನು ಯಾವ್ದು ಇದರಲ್ಲಿ ಚಿಕನ್ ತೊಗೊಂಡಿದ್ದೀನೋ ಅದೇ ಇದರಲ್ಲಿ ಒಂದು ನೀವು ಕ್ವಾಂಟಿಟಿನ ನೋಡಿಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲೊಂದು 4-5 ಜನಕ್ಕಾಗಷ್ಟು ಸೂಪನ್ನು ಮಾಡ್ತಾಯಿದ್ದೀನಿ. ನಾನಿದರಲ್ಲಿ 1.5 ಬೌಲಷ್ಟು ನೀರನ್ನು ಹಾಕ್ಕೊಳ್ತೀನಿ. ಹಾಕ್ಕೊಂಬಿಟ್ಟು ಫ್ಲೇಮನ್ನು ದೊಡ್ಡ ಮಾಡ್ಕೊಳ್ಳೋಣ. ಇದು ಯಾಕಂದರೆ ಚಿಕನ್ ಹಾಕಿದ್ದೀವಲ್ಲ ಅದಕ್ಕೇ ಇದು ಸ್ವಲ್ಪ ಬಿಸಿ ಆಗಲಿ. ಇವಾಗ ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಇದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಅರಿಶಿನ ಪುಡಿ ಹಾಕ್ಕೊಳ್ಳಿ, ಯಾಕಂದರೆ ಚಿಕನ್ ಅಲ್ವಾ, ಅದು ಸ್ಮೆಲ್ಲು ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ನಾನು ಇಲ್ಲಿ ಕಲ್ಲುಪ್ಪನ್ನ ತೊಗೊಂಡಿದ್ದೀನಿ. 1 ಟೀ ಸ್ಪೂನಷ್ಟು ಕಲ್ಲುಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಆ ನಂತರ ಇದಕ್ಕೆ ಒಂದು ಚಿಕ್ಕ ಟೀ ಸ್ಪೂನಷ್ಟು ಕಾಳುಮೆಣಸಿನ ಪುಡಿನ ಇವಾಗ ಹಾಕ್ಕೊಳ್ತೀನಿ. ಇದು ಖಾರಕ್ಕೆ ಮತ್ತೆ ನಾವು ಅಡ್ಜಸ್ಟ್ ಮಾಡಿಬಿಟ್ಟು ಹಾಕ್ಕೊಳ್ಬೋದು. ಇವಾಗ ನಾನು ಸ್ವಲ್ಪ ಫ್ಲೇವರಿಗಾಗಿ ಇದು, ಆಮೇಲೆ ಚಿಕನ್ ಪೀಸಸ್ಸಿಗೆಲ್ಲ ಚೆನ್ನಾಗಿ ಅದು ಉಪ್ಪು ಮತ್ತು ಖಾರ ಎಲ್ಲ ಹಿಡ್ಕೊಳ್ಳಿ, ಯಾಕಂದರೆ ನಾವು ಆಮೇಲೆ ಅದ್ರದ್ದು ಮಾಂಸದ ಪೀಸ್ಗಳನ್ನು ತಕ್ಕೊಳ್ತೀವಲ್ಲ, ಹಾಗಾಗಿ ಅದಕ್ಕಾಗಿ ಸ್ವಲ್ಪ ನಾನು ಹಾಕಿದ್ದೀನಿ. ಇವಾಗ ಇದೊಂದು ಸ್ವಲ್ಪ ಹೊತ್ತು ಬಿಸಿ ಆಗಲಿ. ಇಷ್ಟು ಸೇರಿಸಿದ ನಂತರ ಇದನ್ನು ಚೆನ್ನಾಗಿ ಒಂಚೂರು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದು ಸ್ವಲ್ಪ ಬಿಸಿಯಾಗಿದೆ ಅಲ್ವಾ, ಇದನ್ನು ಒಂದು ರೀತಿ ಸರಿ ಹೀಗೆ ಮಿಕ್ಸ್ ಮಾಡಿಬಿಟ್ಟು ನಾವು ಲಿಡ್ ಕವರ್ ಮಾಡಿಬಿಟ್ಟು ವಿಷಲ್ಲು ಈ ರೀತಿ ಲಿಡ್ ಕವರ್ ಮಾಡಿಬಿಟ್ಟು ಇದು 2 ವಿಷಲ್ಲು ಕೂಗಲಿ. ಇವಾಗ ನೋಡಿ, ಇದು 2 ವಿಷಲ್ ಆಗಿದೆ ಅಲ್ಲ, ಹಾಗೇನೇ ಪ್ರೆಷರು ಸಹ ಕಮ್ಮಿಯಾಗಿದೆ. ಇವಾಗ ನಾವು ಇದನ್ನು ಲಿಡ್ಡನ್ನು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಬಿಟ್ಟು ಇವಾಗ ಇದು ಚೆನ್ನಾಗಿ ಬೆಂದಿದೆ ಅಲ್ಲ, ಈ ಚಿಕನ್ ಪೀಸಸ್ ಏನಿದೆ ಇದನ್ನು ನಾವು ಬೌಲಿಗೆ ಎತ್ಕೊಂಡ್ಬಿಡೋಣ. ಯಾಕಂದರೆ ಇದು ನೀರು ಬಿಸಿ ಇರೋದ್ರಿಂದ ಈ ಪೀಸಸ್ಗಳು ಸ್ವಲ್ಪ ನಮಗೆ ತಣ್ಣಗಾಗೋದು ಬೇಕು. ಯಾಕಂದರೆ ಇದರಲ್ಲಿರುವಂತಹ ಮಾಂಸನ ನಾವು ಸಣ್ಣ ಚೂರುಗಳನ್ನಾಗಿ ಬಿಡಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಬರೀ ಚಿಕನ್ ಪೀಸಸ್ಗಳನ್ನು ಮಾತ್ರ ಈ ಬೌಲಿಗೆ ಎತ್ಕೊಂಡ್ಬಿಡೋಣ. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇದು ಇದರಲ್ಲಿ ನಮ್ಮ ಚಿಕನ್ ಪೀಸಸ್ ಹಾಕಿರೋದ್ರಿಂದ ಅದರದ್ದು ಎಲ್ಲ ಸ್ವಲ್ಪ ಇದು ಕಂಟೆಂಟು ಅದರಲ್ಲಿ ಇರುತ್ತೆ. ಹಾಗಾಗಿ ಇದು ಚಿಕನ್ ಸ್ಟಾಕ್ ಆಗಿ ನಾವು ಯೂಸ್ ಮಾಡ್ಕೊಳ್ಬೋದು. ಇದು ಕ್ವಾಂಟಿಟಿನ ನೀವು ಎಷ್ಟು ಬೇಕಾದರೆ ನೋಡಿಕೊಂಡು ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಬೋದು. ಇವಾಗ ನೋಡಿ, ಇದೆಲ್ಲ ಪೀಸಸ್ ಎತ್ಕೊಂಡಿದ್ದೀನಲ್ಲ, ಇದು ಸ್ವಲ್ಪ ತಣ್ಣಗಾಗಲಿ. ಆಮೇಲೆ ಇವಾಗ ಚಿಕನ್ ಪೀಸಸ್ಸು ಸ್ವಲ್ಪ ತಣ್ಣಗಾಗಿದೆ ನೋಡಿ. ಈ ರೀತಿ ಬೋನ್ಲೆಸ್ ಪೀಸಸ್ ಇರುತ್ತಲ್ಲ, ಇದನ್ನು ಹೀಗೆ ಚಿಕ್ಕದಾಗಿ ಪೀಸಸ್ಗಳನ್ನು ನೋಡಿ ಈ ರೀತಿ ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡ್ಕೊಳ್ಳಿ. ತುಂಬ ದೊಡ್ಡದಾದರೆ ಅದು ಅಷ್ಟು ಟೇಸ್ಟ್ ಬರಲ್ಲ. ಈ ರೀತಿ ಹೀಗೆ ಪುಡಿ ಪುಡಿಯಾಗಿ ಬರುವ ಹಾಗೆ ಮಾಡ್ಕೊಳ್ಬೇಕು ನೋಡಿ. ಇದು ಇಲ್ಲ ಅಂದರೆ ನೀವು ಚಾಕೋಲಾರು ಹೆಚ್ಕೋಬೋದು, ಇಲ್ಲ ಕೈಯಲ್ಲೇ ಈ ರೀತಿ ಸಣ್ಣ ಸಣ್ಣ ಚೂರುಗಳನ್ನಾಗಿ ನೀವು ಮಾಡ್ಕೊಳ್ಬೋದು ನೋಡಿ. ಹೀಗೇನೆ ಈ ರೀತಿ ಎಳೆ ಎಳೆಯಾಗಿ ಬರುತ್ತಲ್ಲ, ಆ ರೀತಿ ಮಾಡ್ಕೊಬೇಕು ನೋಡಿ. ಗೊತ್ತಾಗುತ್ತಲ್ಲ ಕ್ಲೀನಾಗಿ. ಈ ರೀತಿ ಪುಡಿ ಪುಡಿ ಮಾಡ್ಕೊಳ್ಳಿ. ಹಾಗೆಯೇ ಬೋನಲ್ಲೂ ಸಹ ಸೈಡಿಗೆ ಪೀಸಸ್ಗಳಿರೋದನ್ನು ಈ ರೀತಿ ಬಿಡಿಸ್ಕೊಳ್ಳಿ. ಇದು ಬೋನನ್ನು ನೀವು ಅದನ್ನು ಉಪಯೋಗಿಸೋದು ಬೇಡ. ಈ ರೀತಿ ಮಾಂಸಗಳನ್ನೆಲ್ಲ ಪೀಸಸ್ ಮಾಡ್ಕೊಳ್ಳಿ ನೋಡಿ. ಈ ರೀತಿ ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡ್ಕೊಳ್ಬೇಕು. ಈಗೆಲ್ಲ ಪೀಸ್ಗಳನ್ನು ನಾವು ಅದೇ ರೀತಿ ಮಾಡ್ಕೊಳ್ಳೋಣ. ಇವಾಗ ನಾನು ಇಲ್ಲಿ ಸೂಪನ್ನು ರೆಡಿ ಮಾಡೋದಕ್ಕೆ ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಪಾತ್ರೆ ಇಟ್ಕೊಂಡ್ಬಿಟ್ಟು ಇದಕ್ಕೆ ನಾವು ಒಂದು 2 ಕ್ಯೂಬ್ ಆಗೋಷ್ಟು ಬೆಣ್ಣೆನ ಸೇರಿಸ್ಕೊಳ್ಳೋಣ. ಇದಕ್ಕೆ ಬೆಣ್ಣೆನೇ ಹಾಕಬೇಕು, ಅದು ತುಂಬ ಚೆನ್ನಾಗಿ ಫ್ಲೇವರು ಕೊಡುತ್ತೆ, ಹಾಗೆ ಎಣ್ಣೆಗಿಂತ ಇದು ಚೆನ್ನಾಗಾಗುತ್ತೆ. ನಾನಿಲ್ಲೊಂದು 2 ಕ್ಯೂಬಷ್ಟು ಬೆಣ್ಣೆನ ಹಾಕ್ಕೊಂಡು ಅದನ್ನು ಕರಗಿಸ್ಕೊಳ್ಳೋಣ. ಇದು ನೋಡಿ ಸ್ವಲ್ಪ ಕರಗ್ತಾ ಬರಲಿ. ಆವಾಗ ಈ ರೀತಿ ಚಿಕ್ಕದಾಗಿ ಕ್ರಷ್ ಮಾಡ್ಕೊಂಡಿದ್ದೇನೆ ನಾವು ಇಟ್ಕೊಂಡು ಇರಬೇಕು. ಒಂದು 7-8 ಬೆಳ್ಳುಳ್ಳಿಯನ್ನು ಇದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ತುಂಬ ಹೊತ್ತು ಬೆಣ್ಣೆನ ನೀವು ಸುಡೋದಕ್ಕೆ ಬಿಡಬಾರ್ದು, ಅದು ಬೇಗ ಸುಟ್ಟು ಹೋಗ್ಬಿಡುತ್ತೆ. ಬೆಣ್ಣೆ ಎಲ್ಲ ಕರಗಿದ ತಕ್ಷಣ ನೀವು ಬೆಳ್ಳುಳ್ಳಿ ಕ್ರಷ್ ಒಂದು 7-8 ಬೆಳ್ಳುಳ್ಳಿನ ಎಸ್ಲುಗಳನ್ನು ನೀವು ಕ್ರಷ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ಕೊಳ್ಳಿ. ಇದು ಈ ರೀತಿ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಇದಕ್ಕೆ. ಬೆಳ್ಳುಳ್ಳಿಯನ್ನು ನೀವು ಸ್ಕಿಪ್ ಮಾಡಬೇಡಿ. ನೋಡಿ, ಇದನ್ನು ಒಂದೆರಡು ನಿಮಿಷ ಈ ರೀತಿ ಬೆಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಒಂಚೂರು ಕಲರು ಚೇಂಜ್ ಆಗಿ ಸ್ವಲ್ಪ ಇದು ಆಯಿಲ್ ಸ್ವಲ್ಪ ಬಿಟ್ಕೊಳ್ಳುತ್ತೆ ನೋಡಿ. ಇವಾಗ ನಾವು ಏನು ಚಿಕನ್ ಬೇಯಿಸಿಟ್ಕೊಂಡಿರೋ ಸ್ಟಾಕ್ ಇದೆಯಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ.
ಇದು ಇವಾಗ ಸಾಕು. ಇವಾಗ ಇದಕ್ಕೆ ಪೂರ್ತಿ ಎಲ್ಲದನ್ನು ಸೇರಿಸ್ಕೊಳ್ಬಿಡಿ. ಅಡಿಯಲ್ಲಿ ಮೆಣಸಿನ ಪುಡಿ ಇರುತ್ತೆ, ಅದನ್ನು ಸೇರಿಸ್ಕೊಬೇಕು. ಇವಾಗ ಫ್ಲೇಮನ್ನು ದೊಡ್ಡ ಮಾಡ್ಕೊಳ್ಳೋಣ. ನಂತರ ಈ ನಾವು ಚಿಕನನ್ನು ನೋಡಿ ಈ ರೀತಿ ಚೂರು ಮಾಡ್ಕೊಂಡಿದ್ವಲ್ಲ ಎಲ್ಲದನ್ನು, ಇದನ್ನು ಇದಕ್ಕೆ ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಬಿಟ್ಟು ನೀವು ಇವಾಗ ನಿಮಗೆ ನೀರಿಂದ ಕನ್ಸಿಸ್ಟೆನ್ಸಿ ಇನ್ನೂ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಆದರೆ ತುಂಬ ನೀರು ಹಾಕ್ಕೊಂಡ್ರೆ ಅದು ಅಷ್ಟು ಟೇಸ್ಟು ಬರೋದಿಲ್ಲ. ಹಾಗಾಗಿ ನೋಡಿಬಿಟ್ಟು ನೀವು ಕ್ವಾಂಟಿಟಿ ಎಷ್ಟು ಮೆಂಬರ್ಸ್ಗಳಿಗೆ ಬೇಕು ಅನ್ನೋದನ್ನು ನೋಡ್ಕೊಂಡು ನೀವು ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಇವಾಗ ನೋಡಿ, ಇದು ಸ್ವಲ್ಪ ಬಿಸಿಯಾಗಿದೆ ಅಲ್ಲ, ನಾನು ಇದಕ್ಕೆ 1 ಟೀ ಸ್ಪೂನಷ್ಟು ಶುಂಠಿ ರಸನ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ನಾವು ಹೇಗಿದ್ರು ಕ್ರಷ್ ಮಾಡಿ ಹಾಕಿದ್ವಲ್ಲ, ಶುಂಠಿ ಪೇಸ್ಟ್ ಹಾಕಿದ್ರೂ ಆಗುತ್ತೆ, ಆದರೆ ಅದು ಬಾಯಿಗೆ ಸಿಕ್ಕಿದ್ರೆ ಕೆಲವರಿಗೆ ಇಷ್ಟ ಆಗಲ್ಲ ಅಂತ ಹೇಳಿಬಿಟ್ಟು ನಾನಿಲ್ಲಿ ಶುಂಠಿ ರಸನ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನಷ್ಟು ನಾನು ಶುಂಠಿ ರಸನ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ಟು ಕುದಿಯೋದಕ್ಕೆ ಬಿಡೋಣ. ಇವಾಗ ನೀವು ಉಪ್ಪು ಮತ್ತು ಖಾರನ ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇವಾಗ ನೋಡಿ, ಇದು ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಕಾಳುಮೆಣಸು ಸ್ವಲ್ಪ ನೀವು ಜಾಸ್ತಿನೇ ಹಾಕ್ಕೊಳ್ಳಿ, ಖಾರ ಖಾರವಾಗೇ ಮಾಡಿಕೊಂಡ್ರೆ ಇದು ಮಾತ್ರ ಟೇಸ್ಟ್ ಬರೋದು. ಉಪ್ಪನ್ನು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ನೋಡಿ ಇಲ್ಲಿ 1 ಟೀ ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಈ ರೀತಿ ನೀರಲ್ಲಿ ಕರಗಿಸ್ಕೊಂಡಿದ್ದೀನಲ್ಲ, ಇದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ತಿಕ್ನೆಸ್ ಕೊಡುತ್ತೆ ಸೂಪು. ಇಲ್ಲಾಂದರೆ ನೀವು ಅದಕ್ಕೆ ಇಷ್ಟ ಇಲ್ಲ ಅಂದರೂ ನೀವು ಹಾಗೇನೂ ಮಾಡ್ಕೊಳ್ಬೋದು, ವಿತೌಟ್ ಕಾರ್ನ್ ಸ್ಟಾರ್ಚನ್ನು ನೀವು ಮಾಡ್ಕೊಳ್ಬೋದು. ಕಾರ್ನ್ ಸ್ಟಾರ್ಚ್ ಆ್ಯಡ್ ಮಾಡಿದ್ಮೇಲೆ ಇದು ಸ್ವಲ್ಪ ತಿಕ್ಕಾಗುತ್ತೆ. ಈ ನೀರೇನಿದೆ ಸೂಪಿಂದು ಇದು ಸ್ವಲ್ಪ ತಿಕ್ ಬರುತ್ತೆ. ಸೊ ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ನಾವು ಬಾಯ್ಲ್ ಆಗೋದಕ್ಕೆ ಬಿಡೋಣ. ಇದು ಹೆವಿ ಬಾಟಮ್ ಪಾತ್ರೆ ಆದರೆ ನೀವೇನು ಕೈ ತಿರುಗಿಸ್ಬೇಕು ಅನ್ನೋದೇನಿರಲ್ಲ. ಇಲ್ಲ ಅಂದರೆ ಅದು ನೀವು ಕಾರ್ನ್ ಸ್ಟಾರ್ಚ್ ಆ್ಯಡ್ ಮಾಡಿದ್ಮೇಲೆ ಸ್ವಲ್ಪ ಮಧ್ಯೆ ಮಧ್ಯೆ ತಿರುಗಿಸ್ತಾ ಇರಿ, ಇಲ್ಲ ಅಂದರೆ ಅದು ತಳ ತಾಕ್ಕೊಳ್ಳುತ್ತೆ. ಇದು ಒಂದು ಸ್ವಲ್ಪ ಹೊತ್ತು ಕುದೀಲಿ. ನೋಡಿ, ಚೆನ್ನಾಗಿ ಕುದ್ದಿದೆ ಅಲ್ಲ, ಇದು ಸ್ವಲ್ಪ ಅಷ್ಟೇ ತಿಕ್ನೆಸ್ ಬಂದಿದೆ. ನಾವು ಹೆಚ್ಚು ಕಾರ್ನ್ಫ್ಲೋರು ಯೂಸ್ ಮಾಡೋದಿಲ್ಲ, ಅದಕ್ಕಾಗಿ ನಾನು ಕೇವಲ 1 ಟೀ ಸ್ಪೂನಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ತುಂಬ ತಿಕ್ಕಾಗಿ ಬೇಕು ಅನ್ನೋದಿದ್ರೆ ನೀವು ಜಾಸ್ತಿ ಆ್ಯಡ್ ಮಾಡ್ಕೊಳ್ಬೋದು. ನಾನು ಜಾಸ್ತಿ ಯೂಸ್ ಮಾಡಿಲ್ಲದೆ ಇರೋದ್ರಿಂದ ಇದು ತುಂಬ ತಿಕ್ಕಾಗಿ ಬಂದಿಲ್ಲ. ಇದು ಚೆನ್ನಾಗಿ ಕುದ್ದು ಇವಾಗ ರೆಡಿಯಾಗಿದೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಹಾಗೆಯೇ ಇದಕ್ಕೆ ನೀವು ಬೇಕಿದ್ದರೆ ಬೇರೆ ಯಾವುದಾದ್ರೂ ಸ್ವೀಟ್ ಕಾರ್ನ್ ಇರ್ಬೋದು, ಇಲ್ಲ ಸ್ಪ್ರಿಂಗ್ ಆನಿಯನ್ ಚೂರುಗಳನ್ನು ಎಲ್ಲ ಆ್ಯಡ್ ಮಾಡ್ಕೊಳ್ಬೋದು, ಮಶ್ರೂಮು ಸಹ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಯಾವುದನ್ನು ಆ್ಯಡ್ ಮಾಡದೆ ಬರೀ ಚಿಕನ್ ಸೂಪನ್ನು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಇದು. ಇದನ್ನು ನೀವು ಯಾರು ವೆಯ್ಟ್ ಲಾಸಿಗಾಗಿ ಡಯಟ್ ಮಾಡ್ತಾಯಿದ್ದೀರೋ ಊಟದ ಬದಲಿಗೆ ಇದನ್ನು ನೀವು ಊಟಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಕುಡಿದ್ರೆ ನಿಮಗೆ ಹೆಚ್ಚಾಗಿ ಊಟ ಆವಾಗ ಸೇರೋದಿಲ್ಲ. ಇದು ಡಯಟ್ಟಿಗೆ, ವೆಯ್ಟ್ ಲಾಸಿಗೆಲ್ಲ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ನೀವು ಊಟನನ್ನು ಸ್ಕಿಪ್ ಮಾಡ್ಬೋದು. ಇದನ್ನು ಕುಡಿದ್ರೆ ನಿಮಗೆ ಹೊಟ್ಟೆ ಫುಲ್ ಆಗುತ್ತಲ್ಲ, ನಿಮ್ಗೆ ಊಟ ಮಾಡಬೇಕು ಅಂತ ಏನು ಇದು ಬರೋದಿಲ್ಲ. ಇದು ಡಯಟ್ ಮಾಡೋರಿಗೆ ತುಂಬ ಇದು ಹೆಲ್ಪ್ ಆಗುತ್ತೆ. ಹಾಗೆಯೇ ನಾನು ಇನ್ನೂ ಅನೇಕ ರೀತಿಯ ಸೂಪ್ಗಳನ್ನು ನಿಮಗೆ ಮುಂದಿನ ನನ್ನ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಅದಕ್ಕಾಗಿ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಿಮಗೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ನು ಬರುತ್ತೆ. Thank you. ಇವಾಗ ಬಿಸಿ ಬಿಸಿಯಾದ ಚಿಕನ್ ಸೂಪು ರೆಡಿಯಾಗಿದೆ. ಇದನ್ನು ಬಿಸಿ ಇರುವಾಗಲೇ ನೀವು ಕುಡಿಬೇಕು, ಆವಾಗ ಇದ್ರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದನ್ನು ಇವಾಗ ಸರ್ವಿಂಗ್ ಮಾಡೋಣ. ಅದು ಚಿಕನ್ ಪೀಸಸ್ ಎಲ್ಲ ಕೆಳಗೆ ಕೂತ್ಕೊಂಡಿರುತ್ತೆ, ನೀವು ಅದನ್ನು ಸೇರಿಸ್ಬಿಟ್ಟು ಈ ರೀತಿ ಬೌಲ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಬಿಸಿ ಬಿಸಿ ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ನೀವು ಇದನ್ನು ತಗೊಂಡ್ರೆ ನಿಮಗೆ ಆವಾಗ ಊಟ ಮಾಡುವ ಕ್ವಾಂಟಿಟಿ ಕಮ್ಮಿ ಆಗುತ್ತೆ. ಹಾಗೆ ಇದು ವೆಯ್ಟ್ ಲಾಸಿಗೆ ತುಂಬ ಅನುಕೂಲ ಆಗುತ್ತೆ. ಇದನ್ನು ಬಿಸಿ ಬಿಸಿಯಾಗಿ ಸವಿದು ಹೇಗನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.